ಹಾಂ, ರೈಟ್.
ಸ್ವಲ್ಪ ಈ ಕಡೆ ಬರ್ರಿ ನೀವು.
ಅಲ್ಲ, ಫೋಟೋ ಯಾರು?
ಸ್ವಲ್ಪ
ಇವರೇಂತ ಫೋಟೋ ತೆಗಿ.
Photo live.
Live. ಇರಲಿ ಇರಲಿ. ಹ್ಞೂ.
ನೀವು ನಿಮ್ಮ ಲಿಂಗೇಗೌಡರು ನಮ್ಮ ಬ್ಯಾಚ್ಮೇಟ್, ಪಾಪ ದುರಂತ.
ಹೌದಾ? ಹಾಂ ಹಾಂ, ನಿಮ್ಮ ಬ್ಯಾಚ್ ಮೇಟ?
ಲಿಂಗೇಗೌಡರು ಮಂಡ್ಯದವರು, ನಾನು ಬ್ಯಾಚ್ಮೇಟ್. ಅವನು ಇದ್ದರೆ SP ಆಗಿರ್ತಿದ್ರು ಇಲ್ಲಿ.
ಈಗ ನೀವು SP?
ಎಂಥ ಕಷ್ಟಪಟ್ಟು ನಾನು SP, ಅವರು ನಮ್ಮ ಸೇಮ್ ಇರ್ತಿದ್ರು, ಅವರು SP ಆಗಿರ್ತಿದ್ರು,
ಅದೇ SP ಆಗ್ತಿದ್ರ? SP ಆಗಿರ್ತಿದ್ರು.
SP ಆಗಿರ್ತಿದ್ರು. ಪಾಪ ಅವ್ರು ಎಂಥ ಇದು ಅಂದರೆ
Very good, very good, very good.
ದುರಂತ, ಹೌದು ಹೌದು.
ಭಾಳ ಬೇಜಾರು ಅಂದರೆ ಪಾಪ ಅಲ್ಲಿ ಹೋಗಿ ನಾರ್ತ್ ಇಂಡಿಯಾದಲ್ಲಿ ಹೋಗಿ ಎಂಥ
ಹಾಂ,
ಗುಜರಾತ್ನಲ್ಲಿ.
ದುರಂತ. ಜೊತೆಗೆ ನಾವು 2004 ಬ್ಯಾಚು ಜೊತೆಗಿದ್ದರು. ಅವ್ರದ್ದು ಸಾಮಾಜಿಕ ನ್ಯಾಯ ಕಳಕಳಿ ಭಾಳ ಇತ್ತು. ಅವರೆಲ್ಲ ಪಾದಯಾತ್ರೆ ಮಾಡಿದ್ರು
ನಿಮ್ಮ ಹೆಸರು?
ವಿಜಯ್ ಕುಮಾರ್ ಅಂತೇಳಿ.
ವಿಜಯ್ ಕುಮಾರ್.
ನಾನು ಮಂಡ್ಯದಲ್ಲಿದ್ದೆ.
ಅಲ್ಲ, ನಿಮ್ಮದು ಪ್ರಾಪರು?
ಮಂಡ್ಯದಲ್ಲಿ ಶುಗರ್ ಫ್ಯಾಕ್ಟ್ರಿಯಲ್ಲಿದ್ದೆ ನಾನು ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ.
ಓಕೆ.
ಮುಂಚೆ ಅವರೆಲ್ಲ ಅಲ್ಲಿ ಜೊತೆಗಿದ್ವಿ, ಎಕ್ಸೈಸಲ್ಲಿ ಜೊತೆಗಿದ್ವಿ 2004.
ಅಲ್ಲ, ಇಬ್ಬರು ಕೂಡ ಅವಾಗ ಇನ್ಸ್ಪೆಕ್ಟರ್ ಆಗಿದ್ರೆ?
ಅವಾಗ ಸಬ್ ಇನ್ಸ್ಪೆಕ್ಟರ್ ಆಗಿ ಇಬ್ಬರು KPSC ಬಂದಿದ್ರು,
ಹಾಂ ಹಾಂ, ಸೇಮ್ ಬ್ಯಾಚು.
ಸೇಮ್ ಬ್ಯಾಚ್.
ಇಬ್ಬರು ಕೂಡ ಸಬ್ ಇನ್ಸ್ಪೆಕ್ಟರ್ ಆಗಿ ಜಾಯ್ನ್ ಆದ್ರಿ.
ಅಂದರೆ ಅವರು ಇಲಾಖೆಯಲ್ಲಿ ಇದ್ದರೆ SP ಆಗಿರ್ತಿದ್ರು, ಈಕ್ವಲ್ ಆಗಿ ಇರ್ತಿದ್ರು.
ಹಾಂ, ನಿಮ್ಮ ಈಕ್ವಲ್ ಆಗಿ SP ಆಗಿ ಇರ್ತಿದ್ರು. ಓಕೆ. ಇದು SP ಅಂತ ಏನು ಇದು?
ಸೂಪರಿಂಟೆಂಡೆಂಟ್ ಆಫ್ ಎಕ್ಸೈಸ್ ಇದು ನಮ್ಮ DC, ಇದು ನಮ್ಗಿನ್ನ ಮೇಲಾಧಿಕಾರಿ.
ಇದು ಹಾಂ ಹಾಂ ಹಾಂ,
ನಾವು ಅವ್ರ ಅಂಡರ್ ಕೆಲಸ ಮಾಡ್ತೀವಿ. ಅವರು DC ಕೊಪ್ಪಳಲ್ಲಿದ್ದಾರೆ, ಅವರು ಚಾರ್ಜ್ ಇದ್ದಾರೆ ಇಲ್ಲಿ.
ಓಕೆ.
ಇಲ್ಲಿ ವೆಕೆಂಟ್ ಇದೆ DC, ಅವರು ಕೊಪ್ಪಳಲ್ಲಿದ್ದಾರೆ ಸಾಹೇಬರು, ಅವರು ಬರ್ತಾ ಇರ್ತಾರೆ, ಎರಡು ಕಡೆ ನೋಡ್ತಾರೆ.
ಇದು ಭಾಳ ಸಂತೋಷ, ಅಭಿಮಾನ. ಆಮೇಲೆ ಈಗ ವಿಷಯ ಗೊತ್ತಾಯಿತು, ಚಿಕ್ಕ ಸೊಬಟಿ ಅಂತ ಅಂತಂದು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಒಂದು ಚಿಕ್ಕ ಸೊಬಟಿ. ನಿಮ್ಮ ಜೂರಿಸ್ಡಿಕ್ಷನ್ ಎಲ್ಲಿವರೆಗೆ ಬರ್ತದ? ಡಿಸ್ಟಿಕ್ ಬರ್ತದ, ವಿಜಯನಗರ ಡಿಸ್ಟಿಕ್ ಬರ್ತದ.
ಡಿಸ್ಟಿಕ್ ಬರ್ತದೆ.
ಇಲ್ಲಿ ಸುಮಾರು 10 ಜನ ಬಂದಾರ, ಗ್ರಾಮದ ಜನ. ಎಲ್ಲರೂ ಏನು ಕೆಲಸ ಮಾಡ್ತೀರಪ್ಪ? ಹಾಂ, ಕೂಲಿ ಕೆಲಸ ಮಾಡ್ತೀರಿ, ಕೂಲಿ ಕೆಲಸ ಮಾಡ್ತೀರಿ.
ವ್ಯವಸಾಯ ಮಾಡೋದು.
ಮತ್ತೆ ಕ್ಯಾಶ್ಗಳು
ST ಅದ, ST ಅದ.
SC ST ಕೂಡ ಇದ್ದೀರಾ?
ಕಮೆಂಟ್.
ಹಾಂ, SC ST ಇದ್ರಿ, ಜೊತೆಗೆ ಬೇರೆ ಎಲ್ಲರೂ ಕೂಡ ಇದೆ.
ಎಲ್ಲ ಬೇರೆ ಬೇರೆ ಜನಾಂಗ.
ವೆರಿ ಗುಡ್. ಈ ಜನಕ್ಕೆ ಈ ವಿಷಯ ಗೊತ್ತಾಗ್ತದ. ಏನು ಗೊತ್ತಾಗ್ತದ?
ತಪ್ಪು ಯಾವುದು, ಸರಿ ಯಾವುದು?
ಅಬಕಾರಿ ನಿಯಮಗಳು ಏನು, ಒಂದು ಅಂಗಡಿಗಳಲ್ಲಿ ಬೀಡಿ ಬಂಕ್ಗಳಲ್ಲಿ ಮದ್ಯ ಮಾರಾಟ ಮಾಡ್ತಾರ ಅನ್ನೋಂಥ ಸತ್ಯ ಇವ್ರಿಗೆ ಗೊತ್ತೈತಿ, ಕಣ್ಣೆದುರಿಗೆ ಕಾಣ್ತದ. ಆದರೆ ಅದು ಮಾರಾಟ ಮಾಡೋದು ತಪ್ಪು ಅನ್ನೋಂಥದ್ದು ಅವ್ರಿಗೆ ಗೊತ್ತಾಗ್ತದ, ಗೊತ್ತಾಗ್ತಾ ಇದೆ. ನಿಮಗೆ ಗೊತ್ತಾಗ್ತದ?
ಹೌದು, ಮತ್ತು ಅಕ್ರಮವಾಗಿ ಮದ್ಯ ಮಾರಾಟ ಮಾಡೋದು ತಪ್ಪು.
ತಪ್ಪು, ತಪ್ಪು. ಈಗ ಅಲ್ಲಿದ್ದು ಜುರಿಸ್ಡಿಕ್ಷನ್, ಫಸ್ಟ್ ಜುರಿಸ್ಡಿಕ್ಷನ್ ಯಾರಿಗಿದೆ? ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇದ್ದಾರಾ?
ಇನ್ಸ್ಪೆಕ್ಟರ್ ಬರುತ್ತೆ, ಇನ್ಸ್ಪೆಕ್ಟರ್ ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ.
ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇಲ್ಲ?
ಇಲ್ಲ ಇಲ್ಲ, ಸೆಕೆಂಡ್ ಇದೆ ಅಲ್ಲಿ,
ಹಾಂ, ಹೌದಾ? ಓಕೆ, ಇನ್ಸ್ಪೆಕ್ಟ್ರಿಗೆ ಇದೆ. ಆ ಇನ್ಸ್ಪೆಕ್ಟ್ರು ಆತ ಆ ಕೆಲಸಗಳು ಮಾಡ್ಬೇಕಾಗಿತ್ತಾ?
ಹೌದು, ಇನ್ಸ್ಪೆಕ್ಟರ್ ಮಾಡಬೇಕು.
ಇವರು ಹಗರಿಬೊಮ್ಮನಹಳ್ಳಿ ತಾಲೂಕಿನವರು ಆ ಕೂಲಿ ನಾಲಿ ಮಾಡ್ಕೊಂಡು ಬದುಕುವಂಥ ಜನ ದಿನ ಒಂದು 200-300 ರೂಪಾಯಿ ತರ್ತಾರೆ ದುಡ್ದು ತಂದರೆ. ಅವ್ರಿಗೆ ಗೊತ್ತಾಗ್ತಾ ಇದೆ ಈ ವ್ಯವಸ್ಥೆ, ಈ ನಾಡು ಹೆಂಗಿರ್ಬೇಕು, ಈ ದೇಶ ಹೆಂಗಿರ್ಬೇಕು ಅನ್ನೋಂಥದ್ದು ಈ ಸತ್ಯ ಇವ್ರಿಗೆ ಗೊತ್ತಾಗ್ತದ. ನಿಮಗೆ ಗೊತ್ತಾಗ್ತಾ ಇದೆನಾ? ಈ ಕಡೆ ಬರ್ಬೇಕು.
ಇಲ್ಲ, ಗೊತ್ತಾಗ್ತಾ ಇದೆ. ಈಗ ಮಾಡ್ತೀವಿ, ಕ್ರಮ ಕೈಗೊಳ್ತೀವಿ.
ಅವರಿಗೆ ಅವರು ಅವರು ಅವ್ರು ಹೇಳ್ತಾ ಇರ್ತಾರ, ಅಲ್ಲ ನೀನು ಮಂಜು ಅವ್ರಿಗೆ ನನಗೆ ತೋರಿಸಿದಲ್ಲ, ಅವ್ರಿಗೆ ತೋರಿಸೋದು.
ಕೊಟ್ಟಿದ್ದೀರಲ್ಲ ಈ ಕ್ರಮ ಕೈಗೊಳ್ತೀವಿ ನಾವು ನಮ್ಮದೇ ಆದ ಇಲಾಖೆಯಿಂದ. ಇದು ಏನಿದೆ ಅಕ್ರಮ ಮದ್ಯದ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇದ್ರ ಮೇಲೆ ಕ್ರಮ ಕೈಗೊಳ್ತೀವಿ, ನಾವು ಕ್ರಮ ಕೈಗೊಳ್ತೀವಿ.
ಇಲ್ಲ, ನಾವು ಆ್ಯಕ್ಚುಲಿ ಈಗ ಒಂದು ಕ್ರಮ ಅಂತಂದರೆ ಇಲ್ಲಿ ಎರಡು ಕ್ರಮಗಳು ಇದೆ. ಒಂದು ಕ್ರಮ, ಆ ಮದ್ಯದ ಅಂಗಡಿಗಳಲ್ಲಿ ಮಾರಾಟ ಮಾಡಬಾರ್ದು ಮದ್ಯಗಳನ್ನು. ಅಲ್ಲಿ ದಿನಸಿ ವಸ್ತುಗಳಂತ ಏನಿರ್ತತ ಅದು ಜೊತೆಗೆ ಆ ಬೀಡಿ, ಸಿಗರೇಟು ಇಂಥವೇನೈತಿ ಅದು ಮಾರಾಟ ಮಾಡಲಿಕ್ಕೆ ಕಾನೂನು ಅವಕಾಶ ಕೊಟ್ಟದ, ಅಷ್ಟು ಮಾರ್ಬೋದು. ಇದು ಅವಕಾಶ ಅಲ್ಲಿ ಕೊಟ್ಟಿಲ್ಲ. ಕೊಟ್ಟತ
ಇಲ್ಲ ಇಲ್ಲ, ಅವಕಾಶ ಇಲ್ಲ. ಯಾವುದೋ ಆ ಥರ ಮಾರಾಟ ಮಾಡೋಕೆ ಅವಕಾಶ ಇಲ್ಲ.
ಇಲ್ಲ. ಆ ಅವಕಾಶ ದುರ್ಬಳಕೆ ಮಾಡ್ಕೊಂಡು ಕಾನೂನು ವಿರುದ್ಧವಾಗಿ ಒಂದಷ್ಟು ಜನ ಮಾಡ್ತಿರ್ತಾರ. ಅವರೆಲ್ಲರೂ ಕೂಡ ನೀವು ಹಿನ್ನೆಲೆ ಹೋಗಿ ಹೋಗ್ತಾರೆ.
ಇಲ್ಲ, ಸುಮಾರು ನಾವು ಪ್ರತಿ ತಿಂಗಳಲ್ಲಿ ಅಕ್ರಮ ಮದ್ಯದ ಸುಮಾರು ಒಂದು 70-80 ಕೇಸ್ಗಳು ಆಗ್ತವೆ. ಯಾರು ಮಾಡಿದ ಅವ್ರ ಮೇಲೆ ಕ್ರಮ ಕೈಗೊಂಡಿದ್ದೇವೆ, ಅವ್ರ ಮೇಲೆ ಕೇಸ್ ಹಾಕ್ತೀವಿ, ಅವ್ರ ಮೇಲೆ ದಂಡ ಕಟ್ಟಿಸ್ತೀವಿ.
ಏನು ಕ್ರಮ ತಗೊಳ್ತೀರಿ? ಎಷ್ಟು ದಂಡ ಹಾಕ್ತೀರಿ?
200ರಿಂದ 5,000 ತನಕ ದಂಡ ಇದೆ, ಇಂದ 5,000ವರೆಗೆ ದಂಡ ಇದೆ.
200ರಿಂದ 5,000 ರೂಪಾಯಿ. ಓಕೆ, 200 ಯಾವಾಗ ಹಾಕ್ತೀರಿ?
200 ಯಾರಿಗೂ ಹಾಕಲ್ಲ, ಮ್ಯಾಕ್ಸಿಮಮ್ ದಂಡ ಹಾಕಿದ್ದೀವಿ.
ಎಷ್ಟು?
ಮಿನಿಮಮ್ 1200, 1500, 1200 ಈ ಥರ ಹಾಕ್ತಾರೆ.
5,000 ಹಾಕ್ತೀರಿ. ಇದಾದಮೇಲೆ ರಿಪೀಟ್ ಆಯಿತು ಅಂತಂದರೆ ಅವಾಗ ನೆಕ್ಸ್ಟ್ ಏನು ಮಾಡ್ತೀರಿ?
ಇಲ್ಲ, ನೆಕ್ಸ್ಟ್ ಟೈಮ್ ಅವ್ರ ಮೇಲೆ ನೋಡಿ, ನಮ್ಮದೊಂದು ಪೊಸೆಷನ್ ಲಿಮಿಟ್ ಏನಿದೆ ಅದಕ್ಕಿಂತ ಜಾಸ್ತಿ ಸಿಗ್ತಂದರೆ ಅವ್ರಿಗೆ ಪೂರಾ ಜೈಲಿಗೆ ಹಾಕ್ತೀವಿ.
ಓಕೆ, ಆ ಥರದ್ದು ಪ್ರಕರಣಗಳು ಆಗ್ಯಾವ?
ಅಂದರೆ ಒಂದು ಪೊಸೆಷನ್ ಲಿಮಿಟ್ ಇದೆ. ಈಗ ಏನು ಮಾಡ್ತಾರೆ ಕೆಲವ್ರಿಗೆ ಆಗಿದೆ, ಈಗ ಕೆಲವರಿಗೆ ಮನೆಗೆ ಇವರು ಕುಡಿಲಕ್ಕಂತ ಹೋಗ್ತಾರೆ. 12 ಬಾಟ್ಲಿ 2.3 ಲೀಟರ್ಕಿಂತ ಕಡಿಮೆ ಕುಡ್ಲಕ್ಕೆ ಅವಕಾಶ ಇದೆ. ಒಂದು ಅಂಗಡಿಯಿಂದ 2.3 ಲೀಟರ್ ಇವನು ತೊಗೊಂಡು ಹೋಗ್ಬೋದು. ತೊಗೊಂಡು ಒಯ್ದು ಇವರೇ ಮಾರಾಟ ಮಾಡ್ತಾರೆ, ಅದು ತಮ್ಮ ಬೆನಿಫಿಟ್ ಸಲಕ ಮಾರಾಟ ಮಾಡ್ತಾಯಿದ್ದಾರೆ. ಅಂಥ ಕೇಸ್ಗಳಿಗೆ ದಂಡ ಹಾಕ್ತೀವಿ.
ರೈಟ್, ಓಕೆ
ಯಾರು 2.3ಕ್ಕಿಂತ ಜಾಸ್ತಿ ಇತ್ತು, ಪೊಸೆಷನ್ ಲಿಮಿಟ್ಕಿಂತ ಜಾಸ್ತಿ ಇತ್ತಂದರೆ ಅವ್ರಿಗೆ ಅರೆಸ್ಟ್ ಮಾಡಿ ರಿಮ್ಯಾಂಡ್ ಮಾಡ್ತೀವಿ ಅವ್ರ ಮೇಲೆ.
ಓಕೆ ಓಕೆ, ಎಷ್ಟು ಜನಕ್ಕಾಗೈತ
ಅದು ಹಿನೇಸ್ ಕೇಸ್ ಮಾಡ್ತೀವಿ. ಅಥವಾ ಸುಮಾರು ಕೇಸ್ ಆಗಿದೆ
ಈ ತಿಂಗಳಲ್ಲಿ? ಏನಾನ ಸಿಕ್ಕತ್ತ?
ಆಗಿದೆ ಆಗಿದೆ. ಈ ತಿಂಗಳಲ್ಲಿ ಮಾಡಿದ್ರೆ ಪ್ರತಿ ಸಲ ಮಾಡ್ತೀವಿ.
ಈಗ ಈಗ ಅದು ರಿಪೀಟ್ ಆಯ್ತು ಅಂದರೆ ನೆಕ್ಸ್ಟ್ ಏನು ಮಾಡ್ತೀರಿ?
ಅವ್ರಿಗೆ ಹೇಳ್ದಲ್ಲ ನಿಮ್ಗೆ, ಅವ್ರಿಗೆ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕೇಸ್ ಹಾಕೊಂಡು ಕೋರ್ಟಿಗೆ ನಡೀತದೆ.
ಆಯಿತು.
ಕೋರ್ಟಲ್ಲಿ ಅವರು ಮೇಲೆ ಚಾರ್ಜ್ ಶೀಟ್ ಹಾಕ್ತೀವಿ.
ಎಷ್ಟು ವರ್ಷದಿಂದ ಐತಪ್ಪ ನಿಮ್ಮ ಊರಾಗ?
3-4 ವರ್ಷದಿಂದ.
3, 4, 4-5 ವರ್ಷದಿಂದ. ಈಗ 4-5 ವರ್ಷದಿಂದ ಯಾರೆಲ್ಲ ಕೆಲಸ ಮಾಡ್ಯಾರ? ನಿಮ್ಮ ಅಧಿಕಾರಿಗಳು, ನಿಮ್ಮ ಸಬಾರ್ಡಿನೇಟ್ಸು ಕಳ್ರ ನಿಮ್ಮ ಅಧಿಕಾರಿಗಳು?
ಹಳೆಯವರೆಲ್ಲ ಏನು ಕೇಸ್ ಮಾಡಿದಾರೆ ಅಂತೇಳಿ ಅದ್ರ ಮೇಲೆ ನಮ್ಮಲ್ಲಿ ಇರುತ್ತೆ ರೆಕಾರ್ಡ್ಸ್, ಎಷ್ಟು ಕೇಸ್ ಮಾಡಿದ್ದಾರೆ.
ಈಗ ನೀವು ತಗೊಳ್ಬೋದಾ? ನೀವು ಫೋನ್ ಮಾಡಿಕೊಂಡು ಎಷ್ಟು ಕೇಸ್ಗಳು ಮಾಡಿರಿ?
ಇಲ್ಲ, ಕೇಸ್ಗಳು ಎಷ್ಟು
ಹಿರಿಯ ಸೊಬಟಿಯಿಂದ, ಚಿಕ್ಕ ಸೊಬಟಿಯಿಂದ ಬಂದಾರ?
ಈಗ ಆಯಿತು, ಈಗ ಎಷ್ಟು ಆಗಿದೆ ಇಲ್ಲ, ಈಗ ಎಷ್ಟು ಕೇಸ್ ಆಗಿದೆ, ಕೇಸ್ ಆಗಿದೆ.
ನಾವೇ ಬರ್ತೀವಿ ಅಂತ ಹೇಳ್ತಾರೆ ಸರ್. ಅವರು ಅದ್ರ ಮೇಲೆ ಅವ್ರು ಯಾಕೆ ಹೆದರ್ತಾರೆ ಸರ್?
ಅದೇ ಮತ್ತೆ ಅದನ್ನೇ ಕೇಳ್ತಾ ಇದ್ವಿ.
ಅವ್ರು ಯಾಕೆ ಇವ್ರು ಬರ್ತೀವಿ ಅಂತ ಹೇಳ್ತಾರೆ
ಅದನ್ನೇ ಕೇಳ್ತೀನಿ, ಅವರೇ
ಹಗರಿಬೊಮ್ಮನಹಳ್ಳಿಯಿಂದ ಸರ್, ಹಗರಿಬೊಮ್ಮನಹಳ್ಳಿಯಿಂದ ಯಾವ ಕಾರಣಕ್ಕೆ ಹೋದ್ಮೇಲೆ ಬಂದಿಲ್ಲ ಸರ್ ಅವರು.
ಅದನ್ನೇ ಕಳ್ಳರು ಇರ್ತಾರಲ್ಲ ಅಧಿಕಾರಿಗಳು ಬಂದು ರೊಕ್ಕ ಇಸ್ಕೊಂಡು ಮಾಡ್ತಿರ್ತಾರ. KRS ಪಕ್ಷ ಇವತ್ತು ಮಾಡ್ತಾ ಇರುವಂಥದ್ದು
ಯಾರು ಗೊತ್ತಿಲ್ಲ ಅದು. ಕಳ್ಳೋರಿದ್ದಾರೋ ಯಾರಿದ್ದಾರೋ ಕಳ್ಳರು ಮಾಡಿದವ್ರು ಸಿಕ್ಬಿಡ್ತಾರೆ. ಅವ್ರು ಮಾಡಿದವರಿಗೆ ಅವ್ರಿಗೆ ಏನಾಗುತ್ತೆ ಆಗುತ್ತೆ ಅವರಿಗೆ.
ಇಲ್ಲಲ್ಲ, ಸಿಗೋದು ಇಲ್ಲ, ಅಲ್ಲಲ್ಲ ಸಿಗೇ ಬೀಳ್ತಿದ್ರೆ, ಅಲ್ಲಲ್ಲ ಸಿಗೇ ಬೀಳ್ತಿದ್ರೆ
ಕಳ್ಳರಿದ್ರು ಅವ್ರು ಅನುಭವಿಸ್ತಾರೆ.
ಇನ್ಫಾರ್ಮೇಶನ್ ಕೊಟ್ಟು ಯಾರು
ಈಗ ಈಗ ಇವ್ರು ಬಂದಾರಲ್ಲ, ಇವ್ರು ಬಂದಿದ ತಕ್ಷಣ ಬರೀ ಇಲ್ಲಿ ಏನು ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಆಗ್ತತ ಅದನ್ನ ಸರಿಪಡಿಸೋದಷ್ಟೇ ಅಲ್ಲ, ಈ ವಿಷಯ ನನ್ನವರೆಗೆ ಬಂದತ್ತ, ಇಲ್ಲಿ ಡಿಸ್ಟಿಕ್ಕಿಗೆ ಬಂದತ್ತ, ನೀವೇನ್ ಕತ್ತೆ ಕಾಯಕತ್ತೀರ ಅಂತ ನೀವು ಕೇಳ್ಬೇಕಾ?
ಇಲ್ಲ, ಅದೇ ಈಗ ಕೇಳ್ತೀವಿ, ಅದಕ್ಕೆ ಈಗ ಬಂದಿರಲ್ಲ, ಈಗ ಕೇಳ್ತೀವಿ.
ಅಲ್ಲಿರುವಂತ ನಿಮ್ ಸಬಾರ್ಡಿನೇಟ್ಸ್ ಕೇಳ್ಬೇಕಾ? ಅದನ್ನೇ ಕೇಳ್ರಿ. ಅವ್ರ ಮೇಲೆ ಆಕ್ಷನ್ ಐತಲ್ಲ, ಅವ್ರ ಮೇಲೆ ಯಾವಾಗ ಆಕ್ಷನ್ಗಳು ಸ್ಟಾರ್ಟ್ ಆಗ್ತತ ಅದು ಆಟೋಮೆಟಿಕಲಿ ಸ್ಟಾರ್ಟ್ ಆಗ್ತತ, ಅದು ಮೆಸೇಜ್ ಪಾಸ್ ಆಗ್ತತ. ಇಲ್ಲದೆ ಇದ್ರೆ ಅದು ಅಂಗಡಿಗೆ ಹೋಗ್ತೀರಿ ನೀವು, ಇನ್ನೊಂದ್ಸರಿ ಹಿಂಗ್ ಮಾಡಿದ ಅಂತಂತಂದ್ರೆ ಪೆನಾಲ್ಟಿ ಹಾಕ್ತೀವಿ, ಕೇಸ್ ಮಾಡ್ತೀವಿ ಅಂತಂದ್ರೆ ಅದು ಮತ್ತು ಕೂಡ ನಿರಂತರವಾಗಿರ್ತತ.
ಮತ್ತೆ ನಿರಂತರವಾಗಿ
ಹೌದಾ? ನಿಲ್ಲಲ್ಲ.
ಇಲ್ಲ.
ಹೌದಾ? ನೀವು ಲಿಂಗೇಗೌಡ್ರನ್ನ ನೆನಪು ಮಾಡ್ಕೊಂಡ್ರಿ. ಲಿಂಗೇಗೌಡರು ಈ ದೇಶಕ್ಕೋಸ್ಕರ ತಮ್ಮ ಜೀವವನ್ನ ಸಮರ್ಪಣೆ ಮಾಡಿದ್ರು. ಹೌದಾ? ಹೌದಾ? ಮತ್ತೆ ಅಂತ ಫ್ರೆಂಡ್ ಅಂತ ನೀವು ಗರ್ವ ಪಡ್ಬೇಕು. ಅವರು ಯಾವ ಕಾರಣಕ್ಕೋಸ್ಕರ ಇದನ್ನ ಬಿಟ್ಟು ಹೋದ್ರು ಅಂತಂದ್ರೆ ಮತ್ತೆ ಈ ವ್ಯವಸ್ಥೆ ಸುಧಾರಣೆನೆ, ಇದೇ ವ್ಯವಸ್ಥೆ ಸುಧಾರಣೆ.
ಇಲ್ಲ, ಅದು ಇದೆ ಕರೆಕ್ಟ್.
ಅದೇನು ಬೇರೆ ಏನೋ ದೇಶ ಸೇವೆ ಅಂದ್ರೆ ಬೇರೆ ಏನೋ ಅಲ್ಲ. ದೇಶ ಸೇವೆ ಅಂದ್ರೆ ಈ ದೇಶದಲ್ಲಿರುವಂತ ಜನಗಳ ಹಿತ ಕಾಪಾಡುವಂಥದ್ದೇ ದೇಶ ಸೇವೆ ಅಂತ.
ಹೌದು,
ಹೌದಾ? ಈಗ ನಿಮ್ಮ ಸಬ್ ಇನ್ಸ್ಪೆಕ್ಟ್ರು ಅಲ್ಲಿ ಅಥವಾ ಇನ್ಸ್ಪೆಕ್ಟರ್ ಇದ್ರೆ, ಆಮೇಲೆ ಅಲ್ಲಿ ಏನು ನಿಮ್ಮ PCB head constable ಅಂತ ಏನೇನು ಪೋಸ್ಟ್ಗಳು ಇರ್ತಾವ, ಅವ್ರ ಮೇಲೆಲ್ಲ ಏನು ಆ್ಯಕ್ಷನ್ ತಗೊಳಕ್ಕ ಇದು ಮಾಡ್ತೀರಿ? ಅಲ್ಲಿ ಯಾರೆಲ್ಲ ಬೀಟ್ ಅಂತ ಹೋಗ್ತಾರ, ಬೀಟ್ ಅಂತ ಕೊಟ್ಟಿರ್ತಾರೆ ನೀವು?
ಇದ್ದಾರೆ, ಬಟ್ ಬೀಟ್ ಇದ್ದಾರೆ, ಮಾರುಗಳು ಇರ್ತಾವೆ, ರೂಟ್ಸ್ ಇರ್ತಾವೆ, ಅಲ್ಲಿ ಡ್ಯೂಟಿಗೆ ಹಾಕ್ತಾರೆ.
ಬೀಟಿಗೆ ಎಷ್ಟು ಮಾರ್ಕ್?
ಇಲ್ಲ ಅಂತ ಹೇಳ್ದಲ್ಲ, ನಮ್ಮಲ್ಲಿ ಇದು ನಮ್ಮದು ಇಲಾಖೆಯಲ್ಲಿ ಸ್ವಲ್ಪ ಅಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ 5 ಜನ ಕಾನ್ಸ್ಟೇಬಲ್ ಇರಬೇಕು, 3 ಜನ ಹೆಡ್ ಕಾನ್ಸ್ಟೇಬಲ್ ಇರಬೇಕು. ಅಲ್ಲಿ ಇರೋದು ಒಬ್ಬರಿಬ್ಬರೇ ಇದ್ದಾರೆ. 2 ಸಬ್ ಇನ್ಸ್ಪೆಕ್ಟರ್ ಇರಬೇಕು, ಸಬ್ ಇನ್ಸ್ಪೆಕ್ಟರ್ ಇಲ್ಲ. ಪೋಸ್ಟ್ ಸಿಕ್ಕಾಪಟ್ಟೆ ವೇಕೆನ್ಸಿ ಇದು ಇದೆ, ಏನಂತಾರೆ ಖಾಲಿ ಇದೆ ಹುದ್ದೆಗಳು. ನಮ್ದು ಇದು ಕಡಿಮೆ ಇದ್ದ ಸಲಕ್ಕೆ ಎನ್ಫೋರ್ಸ್ಮೆಂಟ್ದಾಗ ಬೇರೆ ಸಬ್ ಡಿವಿಷನು ಬೇರೆಯವರೆಲ್ಲ ಕಳಿಸಿ ಮಾಡಿಸ್ತಾರೆ.
ಇಲ್ಲ, ಇದು ಏನಾಗಿತ್ತಂದ್ರೆ ಈ
ನಮ್ದು ಬ್ಯಾಸ್ಲೇರಿ ಪಂಚಾಯತಿ.
ಭ್ರಷ್ಟಾಚಾರ ಮಾಡೋದಕ್ಕೆ ಸರ್ಕಾರ, ಅಂದರೆ ಈ ಸರ್ಕಾರ ನಡೆಸ್ತಾ ಇರುವಂಥ JCB ಪಕ್ಷಗಳು ಫಸ್ಟ್ ಕಂಡುಕೊಂಡಿರುವಂಥ ಪಾಯಿಂಟು ಮ್ಯಾನ್ ಪವರ್ ಫುಲ್ಫಿಲ್ ಮಾಡೋಲ್ಲ. ಫುಲ್ಫಿಲ್ ಮಾಡಿಬಿಟ್ಟೆ ಎಲ್ಲವನ್ನು ಕರೆಕ್ಟಾಗಿ ಕೆಲಸ ಮಾಡಬೇಕಾಗಿತ್ತಲ್ಲ, ಆಗಿಲ್ಲ ಅಂತ ಕೇಳ್ತಾ ಅಂತ ಅರ್ಥ ಆಯ್ತಾ? ಎಲ್ಲವನ್ನು ಕೂಡ ಯಾವ್ಯಾವ್ದು ಕೆಲಸಗಳು ಜವಾಬ್ದಾರಿ ಅನ್ಸಿತ್ತು ಅವನ್ನೆಲ್ಲ ಕರೆಕ್ಟಾಗಿ ಕೆಲಸ ಮಾಡಿಬಿಡ್ಬೇಕಾಗಿತ್ತು, ಮಾಡಿಲ್ಲ ಅನ್ನೋಂಥದ್ದು ಪ್ರಶ್ನೆ ಬರ್ತದ ಅಂತಂದು. ಇದು ಮಾಡ್ತಾ ಮಾಡ್ತಾ ಏನು ಮಾಡ್ತಾರಂದ್ರೆ ಇರೋರ್ನ ಯಾರು ರಿಟೈರ್ಡ್ ಆಗ್ತೀರಿ, ಸಸ್ಪೆಂಡ್ ಆಗಿಸ್ತೀರಿ, ಡಿಸ್ಮಿಸ್ ಆಗ್ತೀರಿ, ಏನೋ ಆಗ್ತದಲ್ಲ, ಆ ಸೀಟಾಗೆ ಖಾಲಿ ಬಿಡ್ತಾರೆ. ಅದಾದ ನಂತರ ಯಾರನ್ನ ಇದು ಮಾಡ್ತಾರ, ಔಟ್ಸೋರ್ಸು ಹಿಂಗೇನೋ ಅಂತಂದು ಕೆಲವು ಕಡೆ ತಗೊಳ್ತಾರೆ. ಹೌದಾ? ಹಿಂಗೆಲ್ಲ ಮಾಡ್ತಾ ಮಾಡ್ತಾ ಇನ್ನೊಂದು ಕೂಡ ಕುತಂತ್ರ ಇವತ್ತು JCB ಪಕ್ಷಗಳು ಹೆಂಗ್ ಮಾಡ್ತಾ ಇರ್ತಂದ್ರೆ, ಆ ಎಲ್ಲರಿಗೆ ಹಂಚಬೇಕಾದಂಥ ಸಂಬಳನ ನೀವೆಷ್ಟು ಜನ ಇದ್ದೀರಿ ನಿಮಗೆ ಹಂಚ್ತಿರ್ತಾರ.
ಅಲ್ಲಿ ಹಂಚ್ತಾ ಇರುವಂಥದ್ದು ಅಂದರೆ ಅಕ್ರಮವಾಗಿ ಏನು ಹಂಚಲ್ಲ, ನಿಮ್ಮ ಸ್ಯಾಲ್ರಿಗಳನ್ನು ಏನು ಹೈಕ್ ಮಾಡ್ತಾರಲ್ಲ, ಆ 6th pay commission 7th pay ಕಮಿಷನ್ಗಳು ಐತಲ್ಲ, ಒಂದಕ್ಕೊಂದಕ್ಕೆ ಡಬಲ್. 6th pay ಕಮಿಷನ್ನಲ್ಲಿ ನೀವು ಎಷ್ಟು ತಗೊಳ್ತಿದ್ರಿ, 6th pay commission ಆಗೋದಕ್ಕಿಂತ ಮುಂಚೆ ಎಷ್ಟು ತಗೊಳ್ತಿದ್ರಿ, ಇವತ್ತಿಗೆ ನೋಡಿದರೆ ಡಬಲ್ ಆಗೈತ, ಡಬಲ್ ಆಗೈತ ನಿಮ್ಮ ಸ್ಯಾಲ್ರಿಗಳು. ಹೌದಾ? ಅಂದರೆ ಇವ್ರು ಏನಂತಂದರೆ ಅಕ್ರಮಗಳು ಇದು ಹಿಂಗೆ ಇರಬೇಕು ಅಂತಂತಂದು, ಅಕ್ರಮಗಳು ಇದು ಹಿಂಗೆ ಇರಬೇಕು, ಈ ಜನಗಳು ಹಿಂಗೆ ಸಾಯ್ತಾ ಇರ್ಬೇಕಂತಂತಂದು. ಹೌದಾ? ಭಾಳ ಕೆಟ್ಟ ವ್ಯವಸ್ಥೆಯಲ್ಲಿ ಇದ್ದೀವಿ. ಅದಕ್ಕೋಸ್ಕರ ಒಂದು ಪಕ್ಷ, KRS ಪಕ್ಷದ ಸ್ಥಾಪಕ ರಾಜ್ಯ ಉಪಾಧ್ಯಕ್ಷರು ಲಿಂಗೇಗೌಡರು ಅವರೆಲ್ಲರೂ ಕೂಡ ಸೇರಿ ನಾವೆಲ್ಲರೂ ಕೂಡ ಪಳಿಯುಳಿಕೆಗಳು ಮುಂದೆ ಹೋಗ್ತಾನೆ ಇರ್ತೀವಿ. ಅವರು ಎಷ್ಟು ಜನ ಬರ್ತೀವಿ, ಎಷ್ಟು ಇದಾಗ್ತೀವಿ ಅಂತ. ನೀವು ದಯವಿಟ್ಟು ಅಲ್ಲಿ ಅಕ್ರಮ ಮದ್ಯ ಮಾರಾಟ ಏನೈತಲ್ಲ ಅದು ನಿಲ್ಲಬೇಕು. ಇದು ಒಂದು. ಅದಾದ ನಂತರ ಇಲ್ಲಿವರೆಗೆ ಯಾವ್ಯಾವನೋ ಕಳ್ಳರು ಅದಾರಲ್ಲಿ, ಅವ್ನು ಯಾವನೋ PC ಅಂತ ಹೆಡ್ ಕಾನ್ಸ್ಟೇಬಲ್ ಅಂತ ಒಂದು ಪೋಸ್ಟ್ ಇರ್ತದ, ಅವ್ನು ಇನ್ಸ್ಪೆಕ್ಟರ್ ಅದಾನ, ಅವನ ಮೇಲೆ ಎಲ್ಲ ಆ್ಯಕ್ಷನ್ ತಗೊಳ್ರಿ. ಆ್ಯಕ್ಷನ್ ತಗೊಳ್ರಿ. ಯಾವಾಗ ಅದನ್ನು ತಗೊಳ್ತೀರಿ ಆಟೋಮೆಟಿಕಲಿ ಒಂದು ವ್ಯವಸ್ಥೆ ಸುಧಾರಣೆ ಆಗ್ತದ.
ಈಗ ನಿಮ್ಮ ಒಂದು ನಿಮಿಷ, ನಿಮ್ಮ ಪ್ಲೇಸಲ್ಲಿ ಇದೇ ನಮ್ಮ ಲಿಂಗೇಗೌಡರಿದ್ದಿದ್ರೆ ಈ ಕ್ಷಣಕ್ಕೆ ಅವ್ರ ಮೇಲೆ ಆ್ಯಕ್ಷನ್ ತಗೊಂತಿದ್ರು. ನೀವು ತಗೋಬೋದು, ಆದರೆ ಏನು ಇದಿದೆ ಗೊತ್ತಿಲ್ಲ.
ಇಲ್ಲ, ನಾವು ಹೇಳ್ತೇವೆ, ಹೊಸದಾಗಿ ಬಂದಿದ್ದೀವಿ ನಾವು.
ಅಲ್ಲ, ಏನಿಲ್ಲ, ಈಗ ಅಲ್ಲ, ಹೊಸದಾಗಿ ಹಾಕಿ ಸರ್, ನಿಮಗಂತೂ ಪವರ್ ಇರುತ್ತೆ.
ಹೊರಗಡೆ ಏನಿದೆ ಇದು ಕೊಟ್ಟಾರ ಏನು ಕೊಟ್ಟಿದ್ರಿ ಬಂದು ನಮ್ಮ
ಸರ್, ಇಲ್ಲಿ
ಹೊಸದಾಗಿ
ವಿಷಯ.
ಅಕ್ರಮ ಕಾಣ್ತಾ ಇದೆ, ಅಕ್ರಮ ಕಣ್ಣೆದುರಿಗೆ ಇದೆ.
ಹೊಸದಾಗಿ
ಆಮೇಲೆ ಬಹಳ ಜನ ಸಫರ್ ಆಗಿದ್ದಾರೆ, ಡೆತ್ ಜಾಸ್ತಿ ಆಗಿದೆ. ಇದು ಕಳೆದ 5 ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ.
ಹೊಸದಾಗಿ ಹಳಬ್ರಂತ ಸರ್.
ಫೋನ್ ಮಾಡಿ ಸಾರ್ದ
ಜನಗಳು ಸಫರ್ ಆಗಿ ಇಲ್ಲಿವರೆಗೂ ನಿಮ್ಮ ಜಿಲ್ಲಾ ಕಚೇರಿವರೆಗೂ ಬಂದಿದ್ದಾರೆ ಅಂತಂದ್ರೆ ಅದು ಬಹಳ ನೋವು ಪಟ್ಟಿದೆ.
ಅದ್ರ ಬಗ್ಗೆ ಸೀರಿಯಸ್ ಆಗಿ ತಾವು ಆಕ್ಷನ್ ತಗೊಳ್ಳಿ.
ಆಕ್ಷನ್.
ಯಾಕಂದ್ರೆ ಸರ್, ತಾವು ಲಿಂಗೇಗೌಡ
ನಮ್ಮದು 9 ಹಳ್ಳಿ ಪಂಚಾಯತಿ, ನಮ್ಮದು ಗ್ರಾಮ ಪಂಚಾಯತಿ 9 ಹಳ್ಳಿ ಅದ. 9 ಹಳ್ಳಿಯಲ್ಲಿ ಅಕ್ರಮ ಮದ್ಯ ಮಾರಾಟ ಇದೆ ಪ್ರತಿಯೊಂದು ಹಳ್ಳಿಯಲ್ಲೂ. ನಾವು ಚಿಕ್ಕಸೌಟಿಯಿಂದ ಮಾತ್ರ
ಸೀರಿಯಸ್ ಆಗಿ
ಈ ಪತ್ರಿಕೆಗಳಲ್ಲಿ ಕೂಡ ಹೋರಾಟ ಮಾಡಿ ಪತ್ರಿಕೆಗಳಲ್ಲೆಲ್ಲ ಪ್ರಕಟ
ಬಂದಿದ್ವಿ. ಇನ್ನೂ 8 ಹಳ್ಳಿಗಳನ್ನು ಅಲ್ಲಿ ಅಕ್ರಮ ಇದೆ.
ಪತ್ರಿಕೆಗಳು ಬಂದ ಸರ್.
ಆಗೈತಂತೆ. ನಿಮಗೆ ಗೊತ್ತಾಗಿಲ್ಲ?
ನಮ್ಮದು ಒಂದೇ ಗ್ರಾಮ ಅಲ್ಲ, ಇನ್ನೂ 8 ಗ್ರಾಮದಲ್ಲಿ 9
8 ಗ್ರಾಮ ಮೇಲೆ.
ನೋಡಿ ಸರ್, ಇವಾಗ ನಾವು ಬರೀ ಮನವಿ ಕೊಡ್ತಾ ಇರೋದು ಒಂದೇ ಹಳ್ಳಿ. ಸುತ್ತಮುತ್ತ ವಿಜಯನಗರ ಜಿಲ್ಲೆಯಲ್ಲಿ ಎಷ್ಟು ಹಳ್ಳಿಗಳು ಇದಾವೆ ಎಲ್ಲ ಕಡೆಯಿಂದ ನ್ಯೂಸ್ ತಗೊಳ್ರಿ, ಅದನ್ನು ಸರಿಪಡಿಸೋ ಜವಾಬ್ದಾರಿ ನಿಮ್ಮದು. ಏನ್ ಸರ್, ಬರೀ ಮನವಿ ಕೊಟ್ಟಿವಿ ಅಂತೇಳಿ ಇದು ಮಾತ್ರ ಹಳ್ಳಿ ನೋಡೋ ಜವಾಬ್ದಾರಿ ನಿಮ್ದಲ್ಲ. ನಾವು KRS ಪಕ್ಷ ಕಡೆಯಿಂದ ನಿಮ್ಗೆ ಆಗ್ರಹ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಟೋಟಲ್ ವಿಜಯನಗರ ಜಿಲ್ಲೆಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ನೀವು ನೋಡೋದು, ಸರಿಪಡಿಸೋ ಜವಾಬ್ದಾರಿ ನಿಮ್ಮದು. ಅದನ್ನು ನೀವು ಹೆಂಗೆ ಮಾಡ್ತೀರೋ ನೋಡಿ. ಮತ್ತೆ ಇದ್ರದ್ದು ಹಾಂ
ಸರ್, ಈಗ ತಾವು ಬಂದು ಎಷ್ಟು ತಿಂಗಳಾಯ್ತು ಸರ್?
3 months ಆಯ್ತು.
3 ಮಂತ್ಸ್ ಆಯ್ತು. ಓಕೆ. ಈಗ ತಾವು ಲಿಂಗೇಗೌಡರು ಸ್ನೇಹಿತರು ಒಡನಾಡಿಗಳು ಅಂದಿದ್ರಿ. ದಯವಿಟ್ಟು ಅವರು ಹೆಸರಿಗೆ ಇವತ್ತು ಇಡೀ ರಾಜ್ಯಾದ್ಯಂತ ಎಷ್ಟೋ ಕಂಬನ ಮಿಡಿತೈತಿ ಇವತ್ತು, ಆ ಥರ ಇದೆ. ನಿಮಗೆ ಗೊತ್ತಿದೆ, ಹೇಳ್ಬೇಕಂಬುದೇನಿಲ್ಲ. ಯಾಕಂದರೆ ಜೊತೆ ಕ್ಲಾಸ್ಮೇಟ್ಗಳು ಅಂದಮೇಲೆ ಇವತ್ತು ನಿಮ್ಮ ಜಾಗದಲ್ಲಿ ಅವ್ರು ಇದ್ದಿದ್ರಿಗಿನ ಅದು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳೋರು. ದಯವಿಟ್ಟು ಇದ್ರ ಬಗ್ಗೆ ಭಾಳ ತೀವ್ರವಾಗಿ ನೀವು ಗಂಭೀರವಾಗಿ ಪರಿಗಣಿಸಿ. ಎಲ್ಲ ಹಳ್ಳಿಗಳಲ್ಲಿ ಎಲ್ಲ ಕಡೆನೂ ಇದೆ. ಇವತ್ತು ಒಂದು ರೌಂಡಿಂಗ್ ಜಸ್ಟ್ ಇಲ್ಲೇ ಕಲ್ಲಳ್ಳಿವರೆಗೇನು ಹೋದರೆ ಬೈಪಾಸ್ ಅಲ್ಲಿ ಒಂದು ಎರಡು ಡಾಬಾಗಳು ಅದಾವೆ, ಡಾಬಾಗಳಾಗೂ ಮಾಡ್ತಾರೆ.
ಆ ಬೈಪಾಸು ಮಾಡಿರಿ ಸರ್, ಯಾಕಂದ್ರೆ
ಹೌದು ಹೌದು, ಕರೆಕ್ಟ್.
ಯಾವ ಲ್ಯಾಬ್ಗಳಾಗಿದ್ದಾವೆ, ನಮಗೆ ಗೊತ್ತಿದೆ.
ಜನಸಾಮಾನ್ಯರಿಗೆ ಭಾಳ ಕಷ್ಟ ಪ್ರತಿಯೊಂದು ಸಣ್ಣ ಸಣ್ಣ ಹೋಟ್ಲಾಗೆಲ್ಲ ಮಾರ್ತಾರ, ಭಾಳ ತೊಂದರೆ ಆಗ್ತದೆ ಅಲ್ಲಿ.
ಆದರೆ ಎಷ್ಟೆಲ್ಲ ನಾವು ಇದ್ರ ಬಗ್ಗೆ ಹೋರಾಟ ಮಾಡ್ತಾ ಇದೀವಿ ಅಂದ್ರಿಗಿನ ಅದ್ರ ಬಗ್ಗೆ ನೀವು ಆ್ಯಕ್ಷನ್ ತಗೊಳ್ಳೇಬೇಕು.
ತೋಳು ಶೋರ್.
ಹಾಂ,
ಇಲ್ಲಿ ಬಳ್ಳಾರಿ ರೋಡಲ್ಲಿ
ಲಾಸ್ಟಿಗೆ ನೀವು ತಗೊಳ್ಳದೇ ಇದ್ರೆ, ಅವ್ರ ಮೇಲೆ ತಗೊಳ್ಳದೇ ಇದ್ರೆ ನಿಮ್ಮ ಮೇಲೆ ತಗೊಳ್ಳಿಕ್ಕೆ ನಾವು ಹೋರಾಟಗಳನ್ನು ರೂಪಿಸ್ಬೇಕಾಗ್ತದ. ಹೌದಾ? ದಯವಿಟ್ಟು
ಓಕೆ, thank you sir.
ಅದು ರಿಸೀವ್ಡ್ ಎಲ್ಲ ಹಾಕ್ಯಂಡ್ರಿ, ತಗೊಳ್ರಿ.
ಒಳ್ಳೆಯದಾಗಲಿ
ಸರ್. ಹಾಗೆ ನಿಮ್ಮ ಫೋನ್ ನಂಬರ್ ಹೇಳಿ ಸರ್. ನೀವು ಯಾರು ಥಾಮಸ್?
ಸರ್. ಹೇಳಿ ಸರ್. 9
ಬರ್ರಿ, ಅಲ್ಲಿ ಟೈಮ್ ಆಗತ್ತೆ ಬರ್ರಿ, ಅಲ್ಲಿ ಟೈಮ್ ಆಗತ್ತೆ ಬರ್ರಿ, ಮತ್ತೆ ಅಲ್ಲಿ ಕ್ಲೋಸ್ ಆಗುತ್ತೆ.
8 5 9 5 7 7.
ಮಾಡಿಕೆ
Sir, ಇದು ನಿಮ್ಮ ಪರ್ಸನಲ್ ಇಲಾಖೆ ನಂಬರ್? ಹೌದಾ?
ಆಯ್ತಾ?
ಇಲಾಖೆ ನಂಬರ್
ಕೇಳ್ಬೇಕಾಗಿತ್ತು.
ಹಿರಿಯ 94485 84
8 4.
ಕ್ಲೋಸ್ ಮಾಡೋಣ ಹಿಂಗೆ.
957.
ಅಲ್ಲ, ಇಲ್ಲಿ ಯಾವುದು ಬೋರ್ಡ್ ಹಾಕಿದಾರೆ?
ನೋಡೋಣ, ಈಗ ನಿಮ್ಮ ಇದ್ರೊಳಗೆ ಇದೇ ಬರಲಿ. ಫಸ್ಟ್ ನೀವು ಹಿಡ್ಕೊಳ್ರಿ. ಹಾಂ, ಹಿಡ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು.